ಬಂದ್ರಿ, ಹೇಗಿತ್ತು ಅನುಭವ?
ಎಸ್, ಹೇಗಿತ್ತುನಾ? ತುಂಬ ಚೆನ್ನಾಗಿತ್ತು ಅನುಭವ. ಒಂಥರ ದೊಡ್ಡ ಯೂನಿವರ್ಸಿಟಿ ಯುದ್ಧ ಅದು. ಆ್ಯಕ್ಚುಲಿ ಯುದ್ಧ ಭೂಮಿ, ಹೊರಗಡೆಯಿಂದ ನೋಡೋಕೆ ಮಾತ್ರ ಅದು ಬಿಗ್ ಬಾಸ್ ಮನೆ, ಬಟ್ ನಮ್ಗೆ ಅದೊಂಥರ ಯುದ್ಧ ಭೂಮಿ ಥರನೇ ಇತ್ತು. ತುಂಬ ಚೆನ್ನಾಗಿತ್ತು. ಯುದ್ಧ ಗೆದ್ಕೊಂಡು ಮೂರನೇ ಸ್ಥಾನಕ್ಕೆ ಬಂದಿದ್ದೀವಿ, ಸೊ ಚೆನ್ನಾಗಿತ್ತು.
ಓ, ಇವಾಗ ಇನ್ನೂ ಸ್ಲಿಮ್ ಆಗಿದ್ದೀರಿ.
ಹೌದು
ಎಲ್ಲರೂ ದುಡ್ಡು ಕೊಟ್ಬಿಟ್ಟು ಜಿಮ್ ಅದು ಮಾಡಿ. ಸೊ ಈಗ ಹೇಗಿದೆ?
ಹೌದು ಹೌದು ಹೌದು, ಒಂಥರ ಖುಷಿ ಇದೆ. ಸಣ್ಣ ಆಗಿರೋದು ಖುಷಿ ಇದೆ, ಎಲ್ಲವೂ ಖುಷಿ ಇದೆ. ಬಿಗ್ ಬಾಸ್ ಮನೇಲಿ ಗಳಿಸಿರೋದು, ಬಿಟ್ಟಿರೋದು, ಎಲ್ಲದ್ರ ಬಗ್ಗೆ ಖುಷಿ ಇದೆ.
ಈಗ ಹೊರಗಡೆ ಬಂದಿದ್ದೀರಿ.
ಎಸ್,
ಒಳಗಡೆ ಇದ್ದಾಗ ಹೊರಗಡೆ ಏನಾಗ್ತಿತ್ತು ಅನ್ನೋದು ಗೊತ್ತಾಗ್ತಿರ್ಲಿಲ್ಲ.
ಹೌದು ಹೌದು.
ಬಟ್ ಈಗ ಇಲ್ಲಿ ಹೊರಗಡೆ ಇದ್ದೀರಿ, ರೆಸ್ಪಾನ್ಸ್ ಹೇಗಿದೆ?
ರೆಸ್ಪಾನ್ಸ್ ತುಂಬ ಚೆನ್ನಾಗಿದೆ. ನನ್ನ ಫೋನ್ ಇನ್ನೂ ನನ್ನ ಕೈಗೆ ಬಂದಿಲ್ಲ. ಆ್ಯಕ್ಚುಲಿ ನನ್ನ ಮನೆಯವ್ರು ಇನ್ನೂ ಫೋನ್ ನನ್ನ ಕೈಗೆ ಕೊಟ್ಟಿಲ್ಲ. ಸೊ ಹೊರಗಡೆ ಏನೇನೆಲ್ಲ ಆಗಿದೆ ಅಂತ ತಿಳ್ಕೊಳ್ಳೋಂಥ ಕುತೂಹಲ ನನಗಿದೆ. ಬಟ್ ಇಷ್ಟೊಂದೆಲ್ಲ ನೀವು ಕ್ಯಾಪ್ಚರ್ ಮಾಡ್ತಿದ್ದೀರಾ, ಇಷ್ಟೊಂದೆಲ್ಲ ತೋರಿಸ್ತಿದ್ದೀರಾ ಅಂತಾದಾಗ ಏನೋ ಒಂದು ಮಟ್ಟಕ್ಕೆ ಏನೋ ಒಂದು ಮಾಡಿದ್ದೀವಿ ಅಂತ ಗೊತ್ತಾಗ್ತಿದೆ.
ಆಮೇಲೆ ಬಿಗ್ ಬಾಸ್ನ Gilli ಅವರೀಗ ಗೆದ್ದಿದ್ದಾರೆ.
ಹೌದು.
ಸೊ ಅದ್ರ ಬಗ್ಗೆ ರೆಸ್ಪಾನ್ಸ್?
ಓಕೆ, ನಾನು ಯಾರು ಗೆದ್ದಿದ್ದಾರೆ ಅನ್ನೋಕ್ಕಿಂತ ನಾನು ಕಪ್ ತಗೊಂಡಿಲ್ಲ ಅನ್ನೋ ಬೇಸರ ನನಗೆ ಜಾಸ್ತಿ ಇದೆ. ಸೊ ಕಪ್ಪು ನಾನು ಗೆಲ್ಲಬೇಕಿತ್ತು ಅನ್ನೋವಂಥ ಒಂದು ಇದು ನನಗೆ ಜಾಸ್ತಿ ಕಾಡ್ತಾ ಇದೆ ಅಷ್ಟೆ.
ಇವಾಗ ಬಿಗ್ ಬಾಸ್ ಮನೆಗೆ ಹೋಗ್ಬೇಕಾದ್ರೆ ಏನು ಫೀಲಿಂಗ್ ಇತ್ತು? ಇವಾಗ ಹೊರಗಡೆ ಬಂದಾಗ ಹೇಗೆ ಅನಿಸ್ತಾ ಇದೆ ನಿಮಗೆ?
ಬಿಗ್ ಬಾಸ್ ಮನೆಗೆ ಏನೂ ಗೊತ್ತಿಲ್ಲದೆ ಮನೆಯೊಳಗೆ ಕಾಲಿಡ್ತೀನಿ. ಬಿಗ್ ಬಾಸ್ನ ಯಾವತ್ತೂ ನೋಡೇ ಇರಲ್ಲ ನಾನು, ಬಿಗ್ ಬಾಸ್ ಆಟನ. ಬಟ್ ನೋಡ್ಕೊಂಡು ಹೋಗಿದ್ರೆ ಚೆನ್ನಾಗಿತ್ತು ಅಂತ ಒಂದ್ಸಲ ಅನ್ಸುತ್ತೆ. ಬಟ್ ನೋಡ್ಕೊಳ್ದೆ ಹೋಗಿದ್ದಕ್ಕೇನೆ ನಾನು ನಾನಾಗಿ ಇದ್ದಿದ್ದಕ್ಕೆ ಅಲ್ಲಿ ಸಾಧ್ಯ ಆಯಿತು. ಇಲ್ಲಾಂದ್ರೆ ತುಂಬ ಮುಖವಾಡ ಹಾಕೊಂಡು ಬದುಕಬೇಕಾಗಿರ್ತಿತ್ತು. ಹಾಗಾಗಿ ಅಲ್ಲಿ ಎಲ್ಲೂ ನಾನು ಮುಖವಾಡ ಹಾಕೊಂಡು ಬದುಕಿಲ್ಲ. ಅಶ್ವಿನಿ ಅಲ್ಲಿ ಜಗಳ ಮಾಡಿದ್ರು, ಹೋರಾಟ ಮಾಡಿದ್ರು, ಬೈದಿದ್ರು, ಸೋತಿದ್ರು, ಗೆದ್ದಿದ್ರು, ಎಡವಿದ್ರು, ಎದ್ದಿದ್ರು, ಎಲ್ಲ ನಾನು ನಾನಾಗೆ ಇದ್ದೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ಸುದೀಪ್ ಅಣ್ಣಗೆ ಹತ್ರ ಆಗಕ್ಕೆ 20 ವರ್ಷ ಬೇಕಾಯಿತು ಅಂತ ಹೇಳ್ಕೊಂಡ್ರಿ.
ಹೌದು ಹೌದು.
ಸೊ ಹೇಗಿತ್ತು?
ಅದೇ ಈಗ ನನಗೆ ಸುದೀಪಣ್ಣ ನಮ್ಮ ಕುಟುಂಬಕ್ಕೂ ತುಂಬ ಪರಿಚಯ. ಬಟ್ ಎಲ್ಲೂ ನಾನು ಅದನ್ನು ಹೇಳ್ಕೊಂಡಿರ್ಲಿಲ್ಲ. ಬಟ್ ಯಾವತ್ತೂ ನಾನು ಯಾರ್ದೋ ಹೆಸರು ಹೇಳ್ಕೊಂಡು ನಾನು ಇಂಡಸ್ಟ್ರಿಗೆ ಬಂದವಳಲ್ಲ, ಮತ್ತು ಅವ್ರ ಪ್ರೀತಿನ ಗಳಿಸ್ಬೇಕು ಅಂತ ಯಾವತ್ತೂ ನಾನು ಅನ್ಕೊಂಡವಳಲ್ಲ. ಬಿಗ್ ಬಾಸ್ ಮನೆಯಿಂದ ನಾನು ಅಶ್ವಿನಿ ಸುದೀಪ್ ಅಣ್ಣಂಗೆ ನೇರವಾಗಿ ಪರಿಚಯ ಇದ್ದೀನಿ ಅಂತ ಹೇಳ್ಕೊಳಕ್ಕೆ ನಂಗೆ 20 ವರ್ಷ ಟೈಮ್ ಬೇಕಾಯ್ತು. Thank you.